So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇವೆ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಿಮಗೆಲ್ಲ ಗೊತ್ತಿರೋ ಹಂಗೆ ಶಾರ್ಟ್ಸ್ ಮೇಲೆ ಒಂದು ಅಪ್ಡೇಟ್ನ ಹೇಳತ್ತೆ ನಿಮಗೆ. ಈ ಒಂದು ಅಪ್ಡೇಟ್ ಏನು ಹೊಸದೇನು ಬಂದಿಲ್ಲ. ಸುಮ್ಮ ನೀವು ಏನಾರು ಮಾನಿಟೈಸೇಷನ್ಗೆ ಅಪ್ಲೈ ಮಾಡತ್ತಿದ್ರಪ್ಪ ಅಂದ್ರೆ ನಿಮ್ಗೆ ಒಂದು ಇನ್ಫಾರ್ಮೇಷನ್ ಇರಲಿ ಅನ್ನೋ ಸಲುವಾಗಿ ಈ ಒಂದು ಅಪ್ಡೇಟ ಮಾಡತ್ನು. ಈ ಒಂದು ವಿಡಿಯೋ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಐತಿ ಮತ್ತು ನಿಮಗೆ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕೈತಿ. ವಿಡಿಯೋನ ಮಿಸ್ ಮಾಡ್ಕೊಳ್ಳಾರ್ದ ಪೂರ್ತಿಯಾಗಿ ನೋಡಿರಿ. ಪೂರ್ತಿಯಾಗಿ ನೋಡಿದ ಮೇಲೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಈ ಒಂದು ವಿಡಿಯೋನ ನೀವು ಒಂದು ಫ್ರೆಂಡ್ ಸರ್ಕಲ್ನಾಗ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಈ ಒಂದು ಇನ್ಫಾರ್ಮೇಷನ್ ಅನ್ನೋದು ಸಿಗಲಿ. ಸೊ ಫ್ರೆಂಡ್ಸ್, ಹಂಗಿದ್ರೆ ವಿಷಯಕ್ಕೆ ಬರೋನು, ಯಾವ ಒಂದು ಅಪ್ಡೇಟ್ನ ಹೇಳಕ್ಕೆ ಅನ್ನೋದು. ಸೊ ಫ್ರೆಂಡ್ಸ್, ನೀವೀಗ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತಿರ್ತೀರಿ. 4000 ಅವರ್ಸ್ ವಾಚ್ ಟೈಮ್ನ ಕಂಪ್ಲೀಟ್ ಮಾಡ್ಕೇಶಿಂದ 1000 ಸಬ್ಸ್ಕ್ರೈಬರ್ಸ್ನ ಮಾಡ್ಕೇಶಿಂದ ನೀವು ಅಪ್ರೂವಲ್ನ ಕೊಡ್ತೀರಿ, ಅಂದ್ರೆ ಅಪ್ಲೈನ ಮಾಡ್ತೀರಿ. ಸೊ ಫ್ರೆಂಡ್ಸ್, ನಿಮಗಲ್ಲಿ ಅವರು ಏನೇನು ನೋಡ್ತಾರೋ ಮತ್ತು ನೀವು ಅಲ್ಲಿ ಏನೇನು ನೋಡ್ಕೊಂಡು ಅಪ್ಲೈ ಮಾಡಬೇಕು ಎಲ್ಲನೂ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ನಿಮಗೆ ಮೊದಲಿಗೆ ಹೇಳ್ಬೇಕಂದ್ರೆ ನೀವು ಒಂದು ಯೂಟ್ಯೂಬ್ ಡ್ಯಾಶ್ಬೋರ್ಡ್ನ ಓಪನ್ ಮಾಡ್ಕೋಬೇಕು. ಯೂಟ್ಯೂಬ್ ಡ್ಯಾಶ್ಬೋರ್ಡ್ನ ನೀವು ಓಪನ್ ಮಾಡ್ಕೊಂಡು ಕೇಸಿಂದ ನಿಮ್ಮ ಒಂದು ವೀಡಿಯೋ ಅಂದ್ರೆ ನಿಮ್ಮ ಒಂದು ಕಂಟೆಂಟ್ ಅಂತ ಒಂದು ಆಪ್ಷನ್ ಇರ್ತೈತಿಲ್ಲ ಆ ಡ್ಯಾಶ್ಬೋರ್ಡ್ ಕೆಳಗೆ, ಅಲ್ಲಿ ನೀವು ಕ್ಲಿಕ್ ಮಾಡ್ಕೊಂಡು ಅಲ್ಲಿ ನೀವೆಲ್ಲ ನೋಡ್ಕೋಬೇಕು ವೀಡಿಯೋಗಳ್ನ. ಸೊ ಫ್ರೆಂಡ್ಸ್, ಅಲ್ಲಿ ನನ್ನ ಅಂತೇಳಿ ಒಂದು ಆಪ್ಷನ್ ಬರ್ತೈತೆ, ನೋಡ್ಬೋದು ನೀವು. ನಾನು ನಿಮಗೆ ಒಂದು ಇಮೇಜ್ ತೋರಿಸ್ತೀನಿ ನೋಡಿರಿ. ಆ ಒಂದು ಇಮೇಜ್ನ ನೀವು ನೋಡ್ಕೊಂಡ್ರಪ್ಪ ಅಂದ್ರೆ ಅಲ್ಲಿ ರೈಟ್ ಸೈಡ್ ಅಂದ್ರೆ ಅಲ್ಲಿ ನೀವು ನಾವು ನನ್ನ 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 ಅಂತೇಳಿ ಕೊಟ್ಟಿರ್ತಾನಲ್ಲ, ಎಲ್ಲ ವೀಡಿಯೋಗಳಿಗೆ ನನ್ನ ಹತ್ತಿರ ಬಂದಿತ್ತಪ್ಪ ಅಂದ್ರೆ ನಿಮ್ಮ ಪ್ರಾಬ್ಲಮ್ ಇಲ್ಲ ಅಂದಂಗೆ. ಇದು ವೀಡಿಯೋಗಳಿಗೆ ಆತ. ಇನ್ನು ಶಾರ್ಟ್ ವೀಡಿಯೋಗಳಿಗೂ ಅದೇ ಥರ ಒಂದು ಆಪ್ಷನ್ ಕೊಟ್ಟಿರ್ತಾನೆ, ನನ್ನ ನನ್ನ ಅಂತೇಳಿ. ಆ ಒಂದು ಆಪ್ಷನ್ ಅಲ್ಲಿ ಕೂಡ ಅದೇ ಥರ ಒಂದು ಇತ್ತಪ್ಪ ಅಂದ್ರೆ ಎಲ್ಲ ವೀಡಿಯೋಗಳಿಗೂ ಅಲ್ಲಿಯೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ ಅಂದಂಗೆ. ಇನ್ನು ನನ್ನ ಬಿಟ್ಟು ಕಾಪಿರೈಟ್ ಕ್ಲೈಮ್ ಅಥವಾ ಕಾಪಿರೈಟ್ ಸ್ಟ್ರೈಕ್ ಬಂದ್ರೆ ಏನು ಮಾಡೋದು, ಅಥವಾ ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ಬಂದಿರ್ತದೆ ಒಂದೊಂದು ವೀಡಿಯೋಗಳಿಗೆ. ಸೊ ಫ್ರೆಂಡ್ಸ್, ಆ ಥರ ಎಲ್ಲ ಬಂದರೆ ಏನು ಮಾಡೋದು ಅಪ್ಲೈ ಮಾಡೋ ಟೈಮ್ನಾಗ ಅಂದ್ರೆ ತಿಳ್ಕೊಬೇಕು. ಸೊ ಫ್ರೆಂಡ್ಸ್, ಒಂದೇ ಹೇಳ್ಬಿಡ್ತಾನೆ, ಕಾಪಿರೈಟ್ ಕ್ಲೈಮ್ ಬತ್ತಪ್ಪ ಅಂದ್ರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಅದು ಮ್ಯೂಸಿಕಾರ ಮ್ಯೂಟ್ ಮಾಡಿರಿ, ಇಲ್ಲಾಂದ್ರೆ ಹಂಗೆ ಒಂದು ವೀಡಿಯೋನ ಬಿಡಿರಿ. ಯೂಟ್ಯೂಬ್ನಾಗ ಒಂದು ರೂಲ್ಸ್ ಐತೆ, ಒಂದು 100 ವೀಡಿಯೋ ಒಳಗೆ ಒಂದು 2-3 ವೀಡಿಯೋಗಳಿಗೆ ಕಾಪಿರೈಟ್ ಕ್ಲೈಮ್ ಬಂದಿತ್ತಪ್ಪ ಅಂದ್ರೆ ಅಡ್ಜಸ್ಟ್ ಮಾಡ್ಕೋತಾರೆ ಯೂಟ್ಯೂಬ್ದವ್ರು. ಅಂದ್ರೆ ಕಾಪಿರೈಟ್ ಕ್ಲೈಮ್ ಮತ್ತು ಕಾಪಿರೈಟ್ ಸ್ಟ್ರೈಕ್ ಅಲ್ಲ, ಕಾಪಿರೈಟ್ ಕ್ಲೈಮ್ ಬಂದಿತ್ತಪ್ಪ ಅಂದ್ರೆ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರೆ, ಮಾನಿಟೈಸೇಷನ್ಗೆ ಅದು ಇಫೆಕ್ಟ್ ಕೊಡೋಂಗಿಲ್ಲ. ಇನ್ನೊಂದು ಬರ್ತೈತಿ ಕಾಪಿರೈಟ್ ಸ್ಟ್ರೈಕ್ ಅಂತೇಳಿ, ಸಾರಿ ಅನ್ನೋಕ್ಕಾಗಲಿಲ್ಲ ಕರೆಕ್ಟಾಗಿ, ಕಾಪಿರೈಟ್ ಸ್ಟ್ರೈಕ್ ಅಂತೇಳಿ ಬರ್ತೈತಿ. ಅದೇನಾರು ಬತ್ತಪ್ಪ ಅಂದ್ರೆ ಸೊ ಫ್ರೆಂಡ್ಸ್, ನೀವು ತಿಳ್ಕೊಬೇಕು, ಆ ಒಂದು ವೀಡಿಯೋನ ನೀವು ಡಿಲೀಟ್ ಮಾಡ್ಬೇಕಂದಂಗೆ. ಆ ಒಂದು ವೀಡಿಯೋನ ನೀವು ಡಿಲೀಟ್ ಮಾಡಬೇಕು. ಅದನ್ನ ಇಟ್ಕೊಂಡು ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತೀರಂದ್ರೆ ನಿಮ್ಮ ಒಂದು ಅಪ್ರೂವಲ್ ಸಿಗೋದು ಭಾಳ ಭಾಳ ಡೌಟ್. ಡೌಟ್ ಅನ್ನಕರ ಏನು ಕ್ಲಾರಿಟಿಯಾಗಿ ಹೇಳ್ಬಿಡ್ತು ನೋಡಿ, ಸಿಗಂಗಿಲ್ಲ. ಇದು ಒಂದನೇದು. ಮತ್ತು 3 ತಿಂಗಳದಾಗ 3 ಸ್ಟ್ರೈಕ್ ಬರಬಾರ್ದ. ಮತ್ತು ಅದ್ರ ಬಗ್ಗೆ ಕಂಪ್ಲೀಟಾಗಿ ವೀಡಿಯೋ ಮಾಡೀನಿ, ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಬೇಕಾದ್ರೆ I card ಹಾಕಿರ್ತಾನೆ, ಹೋಗಿ ನೋಡ್ಕೋರಿ. ಐ ಕಾರ್ಡ್ನ್ಯಾಗ ಎಲ್ಲನೂ ಆ ಒಂದು ವೀಡಿಯೋದ ಲಿಂಕ್ ಇರ್ತೈತಿ, ಅಲ್ಲಿ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಡೈರೆಕ್ಟ್ ವೀಡಿಯೋ ಓಪನ್ ಆಕೈತಿ. ಅದನ್ನು ಈ ಕಟ್ ನೋಡತ್ತೀರಿ. ಈ ಒಂದು ವೀಡಿಯೋನ ನೋಡ್ಕೊಂಡ್ಬಿಟ್ಟು ಆ ಒಂದು ವೀಡಿಯೋನ ನೋಡಿರಿ.
ಇನ್ನು ಮೂರನೇದು ಕಮ್ಯುನಿಟಿ ಗೈಡ್ಲೈನ್ಸ್ ಅಂತೇಳಿ ಬರ್ತೈತಿ. ಕಮ್ಯುನಿಟಿ ಗೈಡ್ಲೈನ್ಸ್ ಬತ್ತಪ್ಪ ಅಂದ್ರೆ ಅಲ್ಲಿ ನನ್ನ ಅಂತ ಇರೋ ಜಾಗದಾಗ ಸೊ ಫ್ರೆಂಡ್ಸ್ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ 90 ದಿನ ವೇಟ್ ಮಾಡ್ಬೇಕು. 90 ದಿನ ವೇಟ್ ಮಾಡಿಬಿಟ್ಟು ಆ ಒಂದು ಕಮ್ಯುನಿಟಿ ಗೈಡ್ಲೈನ್ಸ್ಗೆ ಹೋಗತಿ. ಹೋದ್ಮೇಲೆ ಏನು ಮಾಡ್ಕಪ್ಪ ಅಂದ್ರೆ ನೀವು ಅಪ್ರೂವಲ್ ಕೊಡ್ಬೋದು, ಅಂದ್ರೆ ಅಪ್ಲೈ ಮಾಡ್ಬೋದು, ಮಾನಿಟೈಸೇಷನ್ಗೆ ಏನು ಅಭ್ಯಂತರ ಇಲ್ಲ. ಸೊ ಫ್ರೆಂಡ್ಸ, ಇದು ಮೇಜರ್ ಇವು ಮೇಜರ್ ಬಿಟ್ಟು ಶಾರ್ಟ್ ವೀಡಿಯೋಗಳಿಗೆ ಒಂದು ಬರ್ತೈತಿ ಕಾಪಿರೈಟ್ ಸ್ಟ್ರೈಕ್ ಅಂತೇಳಿ. ಅದು ಕಾಪಿರೈಟ್ ಸ್ಟ್ರೈಕ್ ಅಂತೇಳಿ ಅವ್ರು ಕೊಡಂಗಿಲ್ಲ. ಏನಂತೇಳಿ ಕೊಡ್ತಾರಪ್ಪ ಅಂದ್ರೆ ಶಾರ್ಟ್ ಪಾಲಿಸಿ ಅಂತೇಳಿ ಕೊಡ್ತಾರೆ. ಶಾರ್ಟ್ ಪಾಲಿಸಿ ಅಂತೇಳಿ ಕೊಟ್ರಪ್ಪ ಅಂದ್ರೆ ನಿಮ್ಮ ಒಂದು ಶಾರ್ಟ್ ವೀಡಿಯೋ ಪಾಲಿಸಿನ ಮೀರೈತಿ ನಂಗೆ. ಯಾವ ಒಂದು ಪಾಲಿಸಿ ಅಂದ್ರೆ ಕಮ್ಯುನಿಟಿ ಗೈಡ್ಲೈನ್ಸ್ ಪಾಲಿಸಿ ಆಗಿರ್ಬೋದು, ಯೂಟ್ಯೂಬ್ ಪಾಲಿಸಿ ಆಗಿರ್ಬೋದು, ಅದನ್ನು ಅವರು ಕ್ರಾಸ್ ಮಾಡ್ಯಾರ ಅಂದಂಗೆ ಆ ಒಂದು ವೀಡಿಯೋನ ನೀವು ಮ್ಯೂಟ್ನಾಗ ಇಡ್ಬೇಕು. ಸೊ ಫ್ರೆಂಡ್ಸ, ಆ ಒಂದು ವೀಡಿಯೋನ ನೀವು ಮ್ಯೂಟ್ನಾಗ ಇಡ್ಬೇಕು. ಅಕಸ್ಮಾತ್ ಏನಾರ ಕೊಟ್ಟಿದ್ದಪ್ಪ ಅಂದ್ರೆ ಕಾಪಿರೈಟ್ ಪಾಲಿಸಿ ಅಂದ್ರೆ ಶಾರ್ಟ್ ಪಾಲಿಸಿ ಅಂತ ಕೊಟ್ಟಿದ್ದಪ್ಪ ಅಂದ್ರೆ ಅವರು ಪಾಲಿಸಿನ ಮ್ಯೂಸಿಕ್ಕಿಗೆ ಕೊಟ್ಟಿರ್ತಾರೆ ಜಾಸ್ತಿ. ನಾನು ಕೇಳಿದ ಪಟ್ಟಿಗೆ ಆ ಒಂದು ಮ್ಯೂಸಿಕ್ನ ನೀವು ಮ್ಯೂಟ್ ಮಾಡ್ಬೇಕು. ಕೆಲವೊಂದಿಷ್ಟು ವೀಡಿಯೋಗೆ ಕೊಟ್ಬಿಡ್ತಾರೆ, ಅಂದ್ರೆ ವೀಡಿಯೋನ ಬೇರೆದವ್ರದ್ದು ಇರ್ತೈತೆ ತಿಳ್ಕೊಂಬಿಡ್ತಾರೆ, ಅಂಥವ್ರು ಕೊಡ್ತಾರೆ. ಅವಾಗ ನೀವು ಏನು ಮಾಡ್ಕೋಬೇಕಪ್ಪ ಅಂದ್ರೆ ನಿಮ್ಮ ಒಂದು ವೀಡಿಯೋನ ನೀವು ಹೈಡ್ ಮಾಡೋಕೆ ಬರೋಂಗಿಲ್ಲ. ಸೊ ಫ್ರೆಂಡ್ಸ, ನಿಮ್ಮ ಒಂದು ವೀಡಿಯೋನ ನೀವು ಅವಾಗ ಡಿಲೀಟ್ ಮಾಡ್ಬೇಕಾಗತ್ತೆ. ಅಕಸ್ಮಾತ್ ವೀಡಿಯೋ ಕೊಟ್ಟಿದ್ರಪ್ಪ ಅಂದ್ರೆ, ಅಕಸ್ಮಾತ್ ಸಾಂಗಿಗೆ ಆಡಿಯೋಗೆ ಕೊಟ್ಟಿರ್ತಾರೆ, ನೀವು ಮ್ಯೂಟ್ ಮಾಡ್ಬೋದು, ಏನು ಅಭ್ಯಂತರ ಇಲ್ಲ. ಅವಾಗ ಮ್ಯೂಟ್ ಮಾಡೋ ಆಪ್ಷನ್ ಎಲ್ಲ ಡೈರೆಕ್ಟಾಗಿ ಈಗ ಗೂಗಲ್ದಾಗ ಕೊಟ್ಟಾನು ಅಂದ್ರೆ ಒಂದು ಡ್ಯಾಶ್ಬೋರ್ಡ್ನಾಗ ಇರ್ತೈತಿ. ಯೂಟ್ಯೂಬ್ ಸ್ಟುಡಿಯೋ ಡೈರೆಕ್ಟಾಗಿ ನೀವು ಡ್ಯಾಶ್ಬೋರ್ಡ್ ಓಪನ್ ಮಾಡಿದ್ರಪ್ಪ ಅಂದ್ರೆ ಕ್ರೋಮ್ ಬ್ರೌಸರ್ದಾಗ ಅಲ್ಲಿ ಅವ್ರದ್ದು ಆದಂಥ ಒಂದು ಬ್ರೌಸ್ ಫ್ಯೂಚರ್ ಅವ್ರದ್ದು ಅಷ್ಟು ಕಸ್ಟಮೈಸ್ ಇರ್ತೈತಿ, ಎಲ್ಲ ಥರ ಸಿಸ್ಟಮ್ ಇಟ್ಟಿರ್ತಾನೆ, ಅಲ್ಲೆಲ್ಲ ನೀವು ಎಡಿಟ್ ಮಾಡ್ಕೋಬೋದು. ಆ ಒಂದ್ರ ಬಗ್ಗೆನೂ ವೀಡಿಯೋನ ಮಾಡೀನಿ. ಸೊ ಫ್ರೆಂಡ್ಸ್, ಅದನ್ನು ಕೂಡ ನೋಡ್ಕೋರಿ ಹೋಗ್ಬಿಟ್ಟು ಚಾನಲ್ದಾಗ. ಇನ್ನು ಇದಾತ. ಈ ಸೊ ಫ್ರೆಂಡ್ಸ್, ಇನ್ನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದು ಇಷ್ಟ ನೋಡ್ಕೋಬೇಕನ್ನ, ಇಷ್ಟ ನೋಡ್ಕೋಬೋದನ್ನ ಅಂತ ಕೇಳ್ಬೋದು. ಇದಷ್ಟೇ ಅಲ್ಲ. ಸೊ ಫ್ರೆಂಡ್ಸ್, ನೀವು ಅಲ್ಲೇ ಸೆಟ್ಟಿಂಗ್ಸ್ ಅಂತ ಬರ್ತೈತಿ ಕ್ರೋಮ್ ಬ್ರೌಸರ್ದಾಗ. ನೀವು ಒಂದು ಡ್ಯಾಶ್ಬೋರ್ಡ್ ಓಪನ್ ಮಾಡ್ತಿಲ್ಲ, ನೀವು ಒಂದು ಯೂಟ್ಯೂಬ್ ಸ್ಟುಡಿಯೋದು, ಅಲ್ಲಿ ನೀವು ಸೆಟ್ಟಿಂಗ್ಸ್ ಅಂತ ಕ್ಲಿಕ್ ಮಾಡ್ಕೇಶಿಂದ ಅಲ್ಲಿ ಚಾನಲ್ ಕಸ್ಟಮೈಸೇಷನ್ ಅಂತ ಎಲ್ಲ ಥರ ಒಂದು ಆಪ್ಷನ್ ಇರ್ತೈತೆ ಅಲ್ಲಿ. ಅಲ್ಲೆಲ್ಲ ನೀವು ಎಡಿಟ್ ಮಾಡ್ಕೋಬೇಕು. ಅಲ್ಲಿ ಎಲ್ಲ ಕೊಟ್ಟಿರ್ತಾನೆ ಎನೇಬಲ್ ಏನೇನೆಲ್ಲ ಫ್ಯೂಚರ್ ಎಬಿಲಿಟಿ ಅವನ್ನೆಲ್ಲ ನೀವು ನೋಡ್ಕೋಬೇಕು. ಅವನ್ನೆಲ್ಲ ನೀವು ಕೂಡ ತಿಳ್ಕೊಂಬಿಟ್ಟು ಆಮೇಲೆ ಅಪ್ರೂವಲ್ ಕೊಡ್ಬೇಕು. ಸೊ ಫ್ರೆಂಡ್ಸ್, ನಿಮ್ಗೆ ಇನ್ನೊಂದು ಹೇಳ್ಬೇಕು, ಮೇನ್ ಇಂಪಾರ್ಟೆಂಟ್ ಅಬೌಟ್ ಬಗ್ಗೆ ಯಾರೂ ಕೂಡ ಗೊತ್ತೇ ಇಲ್ಲ. ಸೊ ಫ್ರೆಂಡ್ಸ್, ಅಬೌಟ್ ಸೆಕ್ಷನ್ದಾಗ ನೀವು ಅಬೌಟ್ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ಬೇಕು. ನೀವು ನಿಮ್ಮ ಒಂದು ಚಾನಲ್ ಯಾವುದ್ರ ಬಗ್ಗೆ ಮಾಹಿತಿ ಐತಿ, ಒಂದು ಚಾನಲ್ದಾಗ ಎದಕ್ಕೆ ಬರ್ಬೇಕು ಎಲ್ಲರೂ, ನಿಮ್ಮ ಒಂದು ಚಾನಲ್ದ ಉದ್ದೇಶ ಏನು ಎಲ್ಲನೂ ಅಲ್ಲಿ ಬರ್ಕೊಡ್ಬೇಕು. ನಿಮ್ಮ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನೀವು ಲಿಂಕ್ ಹಾಕಬೇಕು. ಸೊ ಫ್ರೆಂಡ್ಸ್, ನಿಮ್ಗೆ ಏನಾರು ಲಿಂಕ್ ಹಾಕೋದು ಗೊತ್ತಿಲ್ಲಪ್ಪ ಅಂದ್ರೆ ನನಗೆ ಕಮೆಂಟ್ ಮಾಡಿರಿ, ನಾ ಅದಕ್ಕೆ ವೀಡಿಯೋ ಮಾಡಿದೀನಿ. ಸೊ ಫ್ರೆಂಡ್ಸ್, ವೀಡಿಯೋ ಮಾಡ್ತೀನಿ. ಮತ್ತು ಮೊದಲು ಒಂದು ವೀಡಿಯೋ ಮಾಡಿದ್ನಿ, ಅದನ್ನು ಯಾರು ನೋಡಿಲ್ಲ. ಸೊ ಫ್ರೆಂಡ್ಸ್, ಆ ಒಂದು ವೀಡಿಯೋ ಯಾರೆಲ್ಲ ನೋಡಿಲ್ಲೋ, ಸೊ ಫ್ರೆಂಡ್ಸ್ ಅದನ್ನು ಕೂಡ ನೋಡಿರಿ, ಅದು ಕೂಡ ಚಾನಲ್ದಾಗ ಐತಿ. ಸೊ ಫ್ರೆಂಡ್ಸ್, ಅಷ್ಟೇ ಅಲ್ಲ, ಅಲ್ಟರ್ಡ್ ಕಂಟೆಂಟ್ ಅಂತ ಒಂದು ಆಪ್ಷನ್ ಬರ್ತೈತಿ AI content ಮೇಲೆ. ಆ ಒಂದು ಬ್ಲೂ ಎರಡು ಆಪ್ಷನ್ ಕೊಡ್ತಾನೆ, ಎಸ್ ಆರ್ ನೋ ಅಂತೇಳಿ. ಸೊ ಫ್ರೆಂಡ್ಸ್, ಅದ್ರ ಬಗ್ಗೆನೂ ವೀಡಿಯೋ ಮಾಡೀನಿ. ಅದು ಎದ್ರ ಬಗ್ಗೆ ಐತಪ್ಪ ಅಂದ್ರೆ ನೀವು ಏನಾರ ಅಲ್ಟರ್ಡ್ ಕಂಟೆಂಟ್ ಮಾಡೋರಾಗಿದ್ರಪ್ಪ ಅಂದ್ರೆ ಎಸ್ ಅಂತ ಕೊಡಬೇಕು. ಅಲ್ಟರ್ಡ್ ಕಂಟೆಂಟ್ ಅಂದ್ರೆ AI content. ನೀವು ಒಂದು ವಾಯ್ಸ್ ಅಥವಾ ನೀವು ಒಂದು ಫೇಸ್ನ ನೀವು ಆರ್ಟಿಫಿಷಿಯಲ್ ಆಗಿ ಬೇರೆ ಬೇರೆ ಆ್ಯಂಗಲ್ದಾಗ ಬೇರೆ ಬೇರೆ ಒಂದು ಧ್ವನಿ ಒಳಗೆ ಕೊಡತ್ತಿದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಅಥವಾ ಸ್ವಂತ ನೀವು ಏನಾರ AI content ಮಾಡಿ ವಿಡಿಯೋ ಅಪ್ಲೋಡ್ ಮಾಡೋರಾಗಿದ್ರಪ್ಪ ಅಂದ್ರೆ ಈ ಒಂದು ಎಸ್ ಆರ್ ನೋ ಅಂತ ಇರ್ತೈತಿ. ಕೊಟ್ಟಿದ್ರಪ್ಪ ಅಂದ್ರೆ ಎಸ್, ಕೊಡಲಿಲ್ಲಪ್ಪ ಅಂದ್ರೆ ನೋ. ಈ ಥರ ನೀವು ಅಲ್ಲಿ ಡೈಲಿ ಪ್ರತಿಯೊಂದು ವಿಡಿಯೋಗೂ ಮಾಡ್ಕೊತ ಬರಬೇಕು. ಇದನ್ನು ಕೂಡ ನೋಡ್ತಾರೆ ಅವ್ರು. ಯಾವಾಗ ನೋಡ್ತಾರಪ್ಪ ಅಂದ್ರೆ ನೀವು ಏನೋ ಕಾಮ್ಯುನಿಟಿ ಗೈಡ್ಲೈನ್ಸ್ನ ನೀವು ಕ್ರಾಸ್ ಮಾಡ್ತೀರಿ ಅಂತೇಳಿ ಚೆಕ್ ಮಾಡೋ ಟೈಮ್ನಾಗ ಇದನ್ನ ಒಂದು ನೋಡ್ತಾರೆ. ಸೊ ಫ್ರೆಂಡ್ಸ್, ಇದನ್ನೆಲ್ಲಾನು ಚೆಕ್ ಮಾಡ್ತಾರೆ, ಇನ್ನೂ ಭಾಳ ಭಾಳ ಚೆಕ್ ಮಾಡ್ತಾರೆ. ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡೀನಿ, ಅದನ್ನೂ ಕೂಡ ನಾನು ನೀವು ನನ್ನ ಚಾನಲ್ದಾಗ ಐತಿ, ಹೋಗ್ಬಿಟ್ಟು ನೀವು ಚೆಕ್ಔಟ್ ಮಾಡ್ಕೋರಿ. ನನ್ನ ಒಂದು ಚಾನಲ್ದಾಗ ಬಂದ್ಬಿಟ್ಟು ಯೂಟ್ಯೂಬ್ ಅಷ್ಟೇ ಅಲ್ಲ, ಎಲ್ಲ ಒಂದು ಕಂಟೆಂಟ್ ಮೇಲೂ ವೀಡಿಯೋಗಳು ಅಪ್ಲೋಡ್ ಆಗತ್ತಾವು. ಹೋಗ್ಬಿಟ್ಟು ನೀವು ಪ್ರತಿಯೊಂದು ವೀಡಿಯೋಗಳನ್ನು ವಾಚ್ ಮಾಡಿರಿ, ಎಲ್ಲನೂ ಇಂಟ್ರೆಸ್ಟಿಂಗ್ ಬರ್ತಾವೆ, ಎಲ್ಲ ಯೂಸ್ಫುಲ್ ಆಕಾವೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನಿಮ್ಗೆ ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ಮತ್ತೆ ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತೀನಿ. ಅಲ್ಲಿವರೆಗೂ ಟಾಟಾ.